Sir Rajkumar ಅವ್ರಿಗೆ ಹೇಳ್ಬಿಟ್ರು ಸರ್, ಈ ಥರ ಚೆನ್ನಾಗಿ ಹೇಳ್ಬಿಟ್ರು, ಈ ಥರ ಕತೆ ಬಂದು ಹೇಳ್ತಾರೆ ಅಂತ. They were actually very very interested in doing project with Murali Mohan after Om. Varadappa ಅವ್ರಿಗೆ ಒಳ್ಳೆಯ ಅಭಿಪ್ರಾಯ ಇತ್ತು ಸರ್, ಅಣ್ಣ ಅವ್ರಿಗೆ ಒಳ್ಳೆಯ ಅಭಿಪ್ರಾಯ ಇತ್ತು. ಈ ಹುಡುಗ ಕೆಲಸ ಮಾಡ್ತಾನೆ, ಈ ಹುಡುಗರಿಗೆ ಹಶು ಇದೆ, ಈ ಹುಡುಗನ ಇಟ್ಕೊಂಡು ಮಾಡ್ಬೋದು ಅನ್ನೋದಿತ್ತು. ಬಟ್ ಕೂಡ್ ಬರ್ತಿರ್ಲಿಲ್ಲ ಎಲ್ಲ. ಸೊ ಇವ್ರೇನು ಮಾಡ್ಬಿಟ್ರು, ಚೆನ್ನ ಅಲ್ಲಿ ಹಿಂಗೆ ಹೇಳ್ಬಿಟ್ರು ನನಗೆ. ಸರಿ, ಯಜಮಾನ್ರಿಗೆ ಹೋಗ್ಲೇಬೇಕಲ್ಲ ನಾನು. ಸರಿ, ಇವರು ಇವಾಗ ಬೇಡ ಅಂದಿದ್ರಲ್ಲ ಟ್ರಿನ್ನು, ದೇಸಾಯಿ ಹತ್ರ ಹೋದ್ರಲ್ಲ ಇವರು ಸುದೀಪ್ ಅವರು, ಅದರಿಂದ ನಾನು ಆ ಸಬ್ಜೆಕ್ಟ್ ಹೋಗಿ ಹೇಳಿದೆ. ಯಾವ ಟ್ರಿನ್ನ ಇವರು KCN Chandru ಹೇಳಿದ್ರು, ಲವ್ ಸಬ್ಜೆಕ್ಟ್ ಮಾಡಿ ಫಸ್ಟ್ ಪಿಕ್ಚರು, ಸಸ್ಪೆನ್ಸ್ ಮಾಡಬೇಡಿ ಅಂತ KCN Chandru ಇವ್ರಿಗೆ ಹೇಳಿದ್ದಾರೆ ಸರ್, ಸುದೀಪ್ ಅವ್ರಿಗೆ ತಂದೆಗೆ.
ಸುದೀಪ್ ಮಾಡಿ.
ನಾನೇನು ಹೇಳ್ತಿದ್ದೀನಿ ಅಂದರೆ ಸರ್, ಫಸ್ಟ್ ಒಂದು ವರ್ಷಕ್ಕೆ 90 ಲವ್ ಸ್ಟೋರಿ ಬರುತ್ತೆ, 5-6 ಸಸ್ಪೆನ್ಸ್ ಬರುತ್ತೆ ಅಲ್ವಾ? ಬಟ್ ನೀವು ನೋಡಿ 90ರಲ್ಲಿ 1-2 ಲವ್ ಸ್ಟೋರಿ ಹಿಟ್ ಆಗುತ್ತೆ, ಮಿಕ್ಕಿದ್ದೆಲ್ಲ ಹೊರ್ಟೋಗುತ್ತೆ. ಬಟ್ ಸಸ್ಪೆನ್ಸ್ ಸಿನಿಮಾಗಳು ಚೆನ್ನಾಗಿ ಮಾಡಿ ಬಂದಿದ್ದು ಕನ್ನಡ ಇಂಡಸ್ಟ್ರಿ ಸೋತೇ ಇಲ್ಲ. ಹಿಸ್ಟ್ರಿ ತೊಗೊಂಡ್ರೆ ಅಪರಿಚಿತ ತೊಗೊಳ್ಳಿ, ಆಲಮನೆ ತೊಗೊಳ್ಳಿ, ಆಗಂತಕ ತೊಗೊಳ್ಳಿ, ಉಶ್ ತಗೊಳ್ಳಿ, ರಂಗಿತರಂಗ ತಗೊಳ್ಳಿ. ಇವಾಗ ಇದು ಏನಂದರೆ ಸಸ್ಪೆನ್ಸ್ ಸಿನಿಮಾನ ಚೆನ್ನಾಗಿ ಮಾಡಿಬಿಟ್ರೆ ಹೊಸಬ್ರನ್ನಾಕಿ ಮಾಡೋದು ತಗೋತಾರೆ ಅನ್ನೋದು ನಮ್ಮಲ್ಲಿ ಪ್ರೂವ್ ಆಗಿದೆ ಅದು. ಸೊ ನಾನು ಅದಕ್ಕೆ ಹೇಳ್ತಿದ್ದಿದ್ದು, ಸುದೀಪನ ಇಂಟ್ರೊಡಕ್ಷನ್ ಮಾಡೋದಕ್ಕೆ ಸಸ್ಪೆನ್ಸ್ ಸಿನಿಮಾ ಮಾಡೋಣ, ಬಟ್ ರಘುವರನ್ ಹಾಕೋಣ ಅಂತಿದ್ದು. ರಘುವರನ್ಗೂ ಕತೆ ಹೇಳಿದ್ವಿ, ರಘುವರನ್ಗೆ ನಾನು ಸುದೀಪೇ ಹೋಗಿ ಕತೆ ಹೇಳಿದ್ವಿ. ಆಮೇಲೆ ಇವ್ರು ಫಾಲೋ ಅಪ್ ಮಾಡಲಿಲ್ಲ ಸುದೀಪ್ ಅವರು. ಅದೇ ಅವ್ರು ಕನ್ಫ್ಯೂಷನಲ್ಲಿದ್ದರು, ಲವ್ಗೂ ಸಬ್ಜೆಕ್ಟ್ ಮಾಡೋದಾ ಸಸ್ಪೆನ್ಸ್ ಮಾಡೋದಾ, ಈ ಕನ್ಫ್ಯೂಷನಲ್ಲಿ ಇದ್ದರು. ಅವ್ರಿಗೆ ಚಂದ್ರು ಅವ್ರು ಹೇಳಿದ್ದಾರೆ ಲವ್ ಮಾಡಿ, ಲವ್ ಸಬ್ಜೆಕ್ಟ್ ಮಾಡಿ. ಸೊ ಅದನ್ನು ಅವ್ರು ಮೋಸ್ಟ್ಲಿ ದೇಸಾಯಿಗೆ ಹೇಳಿ ಅವರು ಅದನ್ನು ಲೈನ್ ರೆಡಿ ಮಾಡಿದ್ದಾರೆ. ನನಗೇನಂದರು ಈ ಥರ ಲವ್ ಸಬ್ಜೆಕ್ಟ್ ಮಾಡಿ ಅಂತ ನನಗೆ ಹೇಳಿದರು. ಸೊ ಆ ಟ್ರೆಂಡ್ ಯಾವಾಗ ಖಾಲಿ ಆಯಿತು, ಯಾವಾಗ ಅಣ್ಣ ಅವ್ರ ಬಗ್ಗೆ ಕತೆ ಹೇಳ್ಬೇಕಾದ ಪರಿಸ್ಥಿತಿ ಬಂತು, ನನ್ನ ಹತ್ರ ಅದು ಬೆಸ್ಟ್ ಹೇಳ್ಬಿಡ್ಬೇಕು, ಅಲ್ಲಿ ಸೋಲ್ಬಾರ್ದು ಅಂತ. ಅಣ್ಣವ್ರ ಹತ್ರ ಹೋಗಿ ಕತೆ ಹೇಳಿ ಸೋತು ಬಂದೆ ಅಂದರೆ gandhinagar ಕ್ಕೆ ವಿಷಯ ಹೊಟ್ಟೋಗುತ್ತೆ. ಏ ಹೋಗಿದ್ನಂತೆ ಮುರಳಿ ರಾಘಣ್ಣಂಗೆ ರಾಘಣ್ಣಂಗೆ ಅಂತ, ಅಂದರೆ ಅವರು ಪ್ರಿಫರೆನ್ಸ್ ರಾಘಣ್ಣಂಗೆ ಅಂತ.
ಯಾರ ಸಿನಿಮಾ ಅದು? ಶಿವಣ್ಣಂದು.
ರಾಘಣ್ಣನೂ ಕೂತಿದ್ರು ಕತೆ ಕೇಳೋಕ್ಕೆ. ರಾಘಣ್ಣ, ಅಪ್ಪಾಜಿ, ವರದಪ್ಪಣ್ಣ ಹಿಂಗೆ ಕೂತಿದ್ರು ಆರ್ಡ್ರಲ್ಲಿ. ನನಗೆ ಶಾರ್ಟ್ ಟು ಶಾರ್ಟ್ ಗೊತ್ತಿತ್ತು ಆ picture subject, short to short ನಾನು ಹೇಳಿದೆ ಅವತ್ತು. ಅವತ್ತು ಅಣ್ಣ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ 1996 ಅಥವಾ 95 ಅವ್ರ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ. ಪಾರ್ವತಮ್ಮನವರೇ ಪೇಜರ್ ಕೊಟ್ಟು ಕರೆಸಿ, ನಾನು ಹೋಗ್ತಿದ್ದಂಗೆ ವರದಪ್ಪನ ಕರೆಸಿ, ವರದಪ್ಪನವ್ರನ್ನೂ ಕೂಡಿಸಿ ಈ ಥರ ನಡೀತು ಅವತ್ತು. ಆ ಥರ ಇತ್ತು ಇಮೇಜು. ಕತೆ ಹೇಳಿದೆ ಸರ್ ನಾನು.
ಇಂಟರ್ವಲ್ವರೆಗೂ ಶಾರ್ಟ್ ಟು ಶಾರ್ಟ್ ಹೇಳ್ಬಿಟ್ಟು ಇಂಟರ್ವಲ್ ಬ್ರೇಕ್ ಆಗಿದ ತಕ್ಷಣ ಅಣ್ಣವರು ಒಂದೇ ಉಸಿರಲ್ಲಿ ಮಾತಾಡ್ತಾ ಇದ್ದೀರಾ, ಒಂದು ನಿಮಿಷ ಮಿಕ್ಸ್ಚರ್ ತರಿಸ್ತೀನಿ, ಕಾಫಿ ತಿಂಡಿ, ಅವ್ರು ಆ ಯೋಚನೆಯಲ್ಲಿದ್ದರು. ನಾನು ಹೋಗ್ಬಿಟ್ಟಿದ್ದೆ ಕತೆ ಒಳಗಡೆ. ನನಗೆ ಎದುರುಗಡೆ ಕೂತಿರೋರು ಲೆಜೆಂಡ್ಸು, ಅವ್ರಿಗೇನೋ ಆ ಟೆನ್ಷನ್ ಇರಲಿಲ್ಲ ಸರ್ ನನಗೆ, ಯಾಕೆಂದ್ರೆ ನಾ ಕತೆ ಒಳಗೆ ಹೋಗ್ಬಿಟ್ಟಿದ್ದೆ. ಕ್ಲೈಮ್ಯಾಕ್ಸಿಗೆ ಬರ್ತಾ ಇದ್ದಂಗೆ ನನಗೆ ಅವೇರ್ನೆಸ್ ಬಂತು, ಓ ಈಗ ನಾನು ಕತೆ ಹೇಳೋದು ಮುಗಿಯುತ್ತೆ, ಈಗ ವರದಪ್ಪನವ್ರು ಒಂದು ಜಡ್ಜ್ಮೆಂಟ್ ಕೊಡ್ತಾರೆ, ಈಗ ಇಲ್ಲಿಂದ ಒಂದು ವಿಷಯ ಹೊರಗಡೆ ಹೋಗುತ್ತೆ, ಗೆದ್ರೆ ಗೆದ್ದೆ ಅಂತ ಹೋಗುತ್ತೆ, ಸೋತ್ರೆ ವೇಸ್ಟ್ ಅಂತ ಹೋಗುತ್ತೆ ಅಂತ ಅಲ್ಲಿ ಟೆನ್ಷನ್ ಸ್ಟಾರ್ಟ್ ಆಯಿತು. ಲಾಸ್ಟ್ ಎರಡು ರೀಲ್ ಮಾಡಿ, ಬಟ್ ಕತೆ ಎಲ್ಲ ಮುಗಿದ್ಮೇಲೆ ವರದಪ್ಪಣ್ಣವರು ಒಂದು ನಿಮಿಷ ಹಂಗೆ ಒಂದು ಮೌನ ಇತ್ತು ಅಲ್ಲಿ. ಎಷ್ಟು ವರ್ಷ ಎಷ್ಟು ದಿವಸ ಮಾಡಿದ್ರಿ ಕತೆನ ಅಂತ ಕೇಳಿದ್ರು. ಅಪ್ಪಾಜಿ ಇದು ಓಮ್ ಟೈಮಿಂದಲೂ ಮಾಡ್ತಾ ಇದ್ದೀನಿ, ಆವಾಗ ಅವಾಗ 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 ಕೂತ್ಕೊಳ್ಳೋದು ಸೇರಿಸೋದು, ಹಾಂ ಕಾಣುತ್ತೆ ಕಾಣುತ್ತೆ ಕೆಲಸ ಕಾಣುತ್ತೆ ಅಂದ್ಬಿಟ್ಟು ಎದ್ದು ಒಳಗೊಟ್ಟೋದ್ರು ಸರ್. ಒಳಗೋಗಿ ಅಲ್ಲಿ ಮಾತಾಡ್ತಾ ಇದ್ದಾರೆ ಪಾರ್ವತಮ್ಮನವ್ರ ಹತ್ರ ಏನೋ, ರಾಘಣ್ಣ ಎದ್ದು ಹೊಟ್ಟೋದ್ರು. ಅಣ್ಣವ್ರು ಮಾತ್ರ ಕೂತಿದ್ದಾರೆ. ಅಣ್ಣವರು ಸಬ್ಜೆಕ್ಟ್ ಮಾತಾಡಲ್ಲ, ಅವರು ಬಕಾಜ್ನವರು ಏನೋ ಹೇಳ್ತಾ ಇದ್ದಾರೆ ನನಗೆ ಅವ್ರು ಏನು ಹೇಳ್ತಿದ್ದಾರೆ ಕೇಳಿಸ್ತಾ, ಅಲ್ಲಿ ಏನಾಗ್ತಿದೆ ಅಂತ ನನ್ನ ಟೆನ್ಷನ್. ಬಂದರು, ಕೂತ್ಕೊಂಡ್ರು. ಅಪ್ಪಾಜಿ ಏನೂ ಹೇಳಲಿಲ್ಲ, ಚೆನ್ನಾಗಿದೆ ರೀ ಶುರು ಮಾಡಿ ಅಂದ್ಬಿಟ್ರು. ನಾನು ರಾಘಣ್ಣಗೆ ಏನು ಹೇಳಿದ್ದಿದ್ರೆ, ಸುದೀಪ್ ಪಿಕ್ಚರ್ ಮಾಡ್ತಾಯಿದ್ದೀನಿ, ಮುಗಿಸ್ಕೊಂಡು ಇದು ಬಂದು ಮಾಡ್ತೀನಿ ಅಂತ ಹೇಳಿದ್ದೆ. ರಾಘಣ್ಣ ಏನು ಹೇಳಿದ್ರು ಅಂದರೆ, ಈ ಕತೆ ಹೇಳ್ಬಿಡಿ ಅಪ್ಪಣ್ಣಗೆ, ಕತೆ ಓಕೆ ಆದಮೇಲೆ ಅದೆಲ್ಲ ಬಂದು ಸಿಟ್ಟಿಂಗ್ ಕೂತ್ಕೊಳ್ಳೋಕ್ಕೆ 3-4 ಮಂತ್ಸ್ ಆಗುತ್ತಲ್ಲ, ಅಷ್ಟರೊಳಗೆ ಆ ಪಿಕ್ಚರ್ ಮುಗಿಸ್ಕೊಂಬನ್ನಿ ಅಂತ ಹೇಳಿದರು. ಇಲ್ಲೇನಾಗೋಯ್ತು, ಫಸ್ಟ್ ಸೀಟಿಂಗಲ್ಲೇ ಓಕೆ ಆಗೋಯ್ತು. ವರದಪ್ಪ ಅವ್ರಿಗೆ ಫಸ್ಟ್ ಸೀಟಿಂಗಲ್ಲೇ ಓಕೆ ಆದ ತಕ್ಷಣ ನಾನು ರಾಘಣ್ಣ ಅವ್ರು ಹಿಂಗೆ ನೋಡಿದೆ, ಹಿಂಗೆ ಹಿಂಗೆ ಅಂದರು ಅವರು. ಆಮೇಲೆ ನನಗೆ ಹೇಳಿದ್ರು, ಪರವಾಗಿಲ್ಲ ನಾನು ಸುದೀಪ್ ಹತ್ರ ಮಾತಾಡ್ತೀನಿ, ಅವ್ರೇನಾದ್ರು ಲೇಟ್ ಮಾಡೋಂಗಿದ್ರೆ ನಾವು ಮಾಡಿಬಿಡೋಣ ಅಂತ. ನಾನು ಅಲ್ಲಿಂದ ರಾಜೇಶ್ ಹೋಟ್ಲಿಗೆ ಬಂದೆ.
ಸುದೀಪ್ ಮಾಡಿದೆ ಎಷ್ಟು ವರ್ಷ?
ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಸುದೀಪ್ ಅವ್ರದ್ದು ನಮ್ಮದು ಒಂದು ಪ್ರಾಜೆಕ್ಟ್ ಆಗ್ತಾಯಿದೆ, ಅವ್ರು ನಮಗೆ ಗೊತ್ತಿಲ್ಲದೆ ಅಲ್ಲಿ ದೇಸಾಯಿ ಇದೇನೋ ಮಾತಾಡ್ದವ್ರೆ, ಏನು ನಡೀತಿದೆ ಅಂತ ನಮ್ಗೆ ಕ್ಲಾರಿಟಿ ಇಲ್ಲ. ಒಟ್ಟಲ್ಲಿ ಸಸ್ಪೆನ್ಸ್ ಸಿನಿಮಾ ಬೇಡ ಅಂದರು, ನನಗೆ ಲವ್ ಸಬ್ಜೆಕ್ಟ್ ಬೇಕು ಅಂತ ಹೇಳಿದರು. ಅವ್ರಿಗೆ ಹೇಳ್ಕೊಟ್ಟಿರೋದು KCN Chandru, ಹುಡುಗನ ಹಾಕಿ ಲವ್ ಸಬ್ಜೆಕ್ಟ್ ಮಾಡು ಅಂತ, ಹಿಂದಿ ಸ್ಟೈಲಲ್ಲಿ ಮಾಡು ಅಂತ. ಸರ್ ಆಮೇಲೆ ಏನಾಯಿತು, ರಾಜೇಶ್ ಹೋಟ್ಲ್ ಹತ್ರ ಹೋದೆ. ನಾವು ರೆಗ್ಯುಲರಾಗಿ ಯಾವಾಗಲೂ ರಾಜೇಶ್ ಹೋಟ್ಲ್ ನಮಗೆ ಹೋಮ್ ಟೈಮಿಂದಲೂ ಅಡ್ಡ ಅದು. ಅಣ್ಣವ್ರ ಮನೆಗೆ ಹೋಗಿ ಎಲ್ಲ ಡಿಸ್ಕಷನ್ ಮುಗಿದ್ಮೇಲೆ ರಾಜೇಶ್ ಹೋಟ್ಲ್ ಹತ್ರ ಬರ್ತಿದ್ವಿ, ಅಲ್ಲಿ ಕಾಫಿ ಕುಡ್ಕೊಂಡು ಸದಸ್ಯ ಆಮೇಲೆ ನಾವು ಹೋಗ್ತಿದ್ದ ಜಾಗ.
ಸದಾಶಿವನಗರ.
ಅಲ್ಲಿಂದ ನಾನು ಸುದೀಪ್ ಅವ್ರ ತಂದೆಗೆ ಫೋನ್ ಮಾಡಿದೆ, ಸರ್ ಈ ಥರ ನೀವು ಬೇಡ ಅಂದ್ರಲ್ಲ ಆ ಸಬ್ಜೆಕ್ಟು ಓಕೆ ಮಾಡಿಬಿಟ್ರು ಸರ್ ವರದಪ್ಪಣ್ಣ. ಅವನು ಸಣ್ಣ ಪಾಸ್ ಬಂತಲ್ಲಿ, ಒಳ್ಳೇದು ಬಿಡಿ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾರೆ ಅವ್ರ ಪಿಕ್ಚರ್ ಅಂತ ಹೇಳಿದ್ರು ಅಷ್ಟೇ. ಅಲ್ಲಿ ನನ್ನ ಆಫೀಸಿಗೆ ಬರೋಷ್ಟೊತ್ತಿಗೆ ಸುದೀಪ್ ಬಂದಿದ್ದರು. ಸರ್ ಹೆಂಗೆ ಸರ್ ನೀವು ಇಷ್ಟು ದೊಡ್ಡ ಕಂಪನಿ ಸಿಕ್ತು ಅಂತ ನನ್ನನ್ನು ಬಿಟ್ಬಿಡ್ತೀರಾ?
ನಾವು ಪಿಕ್ಚರ್ ಮಾಡ್ಬೇಕು ಸರ್, ನಾವಲ್ವಾ ಸರ್, ನಾನು ಆಫೀಸ್ ಮಾಡಿಕೊಟ್ಟಿಲ್ವ ಅಂತಂದರು. ಮಾಡಿಕೊಟ್ಟಿದ್ರು, ಡೌಟ್ ಇಲ್ಲ. ಎರಡು ಹೊತ್ತು ಊಟ ಹಾಕ್ತಿದ್ದಾರೆ, ಆಫೀಸ್ ಮಾಡಿಕೊಟ್ಟಿದ್ದಾರೆ. ಇಲ್ಲ ಸುದೀಪ್, ನಾನು ರಾಘಣ್ಣಗೆ ಹೇಳ್ಬಿಟ್ಟಿದ್ದೀನಿ, ನಿಮ್ಮ ಪಿಕ್ಚರ್ ಆದಮೇಲೆ ಅದು ಮಾಡೋದು ಅಂತ ಹೇಳಿದ್ದೀನಿ. ನಮ್ಮ ಪಿಕ್ಚರ್ ಮಾಡಿ ನಂದಿ ಬೆಟ್ಟ ಕೊಟ್ಟೋದು. ನನ್ನ ಕರ್ಕೊಂಡು ಹೋಗಿ ಅಲ್ಲಿ ರೂಮ್ ಮಾಡಿ ನಾನು ಅಜಯ್ ಕುಮಾರ್ ಎಲ್ಲ ಅಲ್ಲಿ ಕೂತ್ಕೊಂಡ್ಬಿಟ್ಟು ಕತೆ ಮಾಡಿ ಒಂದು ವಾರ. ಆವಾಗ ಪೇಜರು ಕನೆಕ್ಟ್ ಆಗ್ತಾಯಿಲ್ಲ, ಮೊಬೈಲ್ ಇಲ್ಲ, ಇಲ್ಲೇನು ನಡೀತಿದೆ ಗೊತ್ತಾಗ್ತಿಲ್ಲ ಬೆಂಗಳೂರಲ್ಲಿ. ವಾಪಸ್ ನಾನು ಬೆಂಗಳೂರಿಗೆ ಬರೋಷ್ಟೊತ್ತಿಗೆ, ಕತೆ ಮುಗಿಸ್ಕೊಂಡು ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಇವ್ರು ದೇಸಾಯಿ ಜೊತೆ ಪ್ರಾಜೆಕ್ಟ್ ಫಿಕ್ಸ್ ಮಾಡಿದ್ದಾರೆ, ಅವರು 2v2 start ಮಾಡಿದ್ದಾರೆ.
ರಾಘಣ್ಣ.
ಹಾಂ, ನಾನು ಹೋದಾಗ ಇಲ್ಲ ನಿಮ್ಮ ಕಾಂಟ್ಯಾಕ್ಟ್ ಸಿಗಲಿಲ್ಲ ನಮಗೆ, ಸರಿ ಸಂಗೀತಮ್ಮ ಅವ್ರದ್ದು ಒಂದು 2v2 ಇತ್ತು, ಅದಕ್ಕೆ ನಾವು ಸ್ಟಾರ್ಟ್ ಮಾಡಿಬಿಟ್ವಿ ಅಂತ ಅವ್ರು ಸ್ಟಾರ್ಟ್ ಮಾಡಿ. ಒಂದು ವಾರಕ್ಕೆ ಮುಂಚೆ 2 ಪಿಕ್ಚರ್ ಇತ್ತು, ಒಂದು ವಾರದ ಮೇಲೆ 2 ಪಿಕ್ಚರ್ ಇಲ್ಲ. ಅರ್ಥ ಆಯ್ತಾ? ಇದು ನನಗೆ ಏನಂತ ಹೇಳಿ, ನಾನು ಮ್ಯಾನೇಜ್ಮೆಂಟ್ ಸರಿ ಇಲ್ವಾ ನಂದು, ನನ್ನ ಮೈಂಡ್ ಮ್ಯಾನೇಜ್ಮೆಂಟ್ ಸರಿ ಇಲ್ವಾ, ಫಿಯೇಟ್ ಸರಿ ಇಲ್ವಾ, ಅಥವಾ ನಾನೇಂದೋ ಏನೋ ಅಂದರೆ ನನ್ನ ಮಿಸ್ಟೇಕ್ ಇದೆ, ಕತೆ ಹೇಳಿ ಓಕೆ ಮಾಡಿದೆ. ಸೊ ಆ ಟೈಮಲ್ಲಿ ಅದು ಕೊನೆಗೆ ಇವರು ಸ್ಪರ್ಶ ಮಾಡಿದ್ರು. ಆಮೇಲೆ ಒಂದಿನ ಸುತ್ತಾಡೋದು ಸರ್, ಇನ್ನು ಪ್ರಾಜೆಕ್ಟಿಗೆ ಅಲಿಯೋದು. ಸಡನ್ನಾಗಿ 2 ಹೋಯ್ತು, ಈಗ 2 ಹೋಯ್ತು, ಮತ್ತೆ ಇನ್ನೂ ಹುಡುಕೋಟ ಅನ್ನೋದು ನಡೀತಿದೆ. 1999ರಲ್ಲಿ ಸಮ್ಟೈಮ್ ಇನ್ ಜೂನ್ ಜುಲೈ ಆಗಸ್ಟಲ್ಲಿ ಸುಮ್ಮನೆ ನಾನು ಹೆಡ್ ಆಫೀಸ್ಗೆ ಹೋದೆ. 2v2 release ಆಯಿತು. ರಿಲೀಸ್ ಆದಮೇಲೆ ರಾಘಣ್ಣ ಅವ್ರನ್ನ ಮೀಟ್ ಮಾಡಿದೆ. ಆ ಪಿಕ್ಚರ್ ಬಗ್ಗೆ ಒಂದಷ್ಟೆಲ್ಲ ಮಾತಾಡಿದ್ಮೇಲೆ ರಾಘಣ್ಣ ಹೇಳಿದ್ರು, ನೀವು ಅಪ್ಪಣ್ಣ ಅವ್ರ ಕಣ್ಣಿಗೆ ಬಿದ್ದಿದ್ದೀರಾ, ಒಂದು ಕತೆ ಹೇಳಿ, ಯಾರಿಗಾದರೂ ಪರವಾಗಿಲ್ಲ, ನನಗಾದರೂ ಪರವಾಗಿಲ್ಲ, ಅಪ್ಪಗಾದರೂ ಪರವಾಗಿಲ್ಲ, ಶಿವಣ್ಣಗಾದರೂ ಪರವಾಗಿಲ್ಲ ಅಂದರು. ಸರ್, ನನ್ನ ಹತ್ರ ಒಂದು ಕಾಲೇಜ್ ಸಬ್ಜೆಕ್ಟ್ ಇದೆ, ಅದು ಶಿವಣ್ಣಗಾಗಲ್ಲ, ನಿಮಗೂ ಆಗಲ್ಲ, ಅಪ್ಪುಗಾದರೆ ಆಗ್ತದೆ, 2 ಲೈನ್ ಇದೆ, ನಾನು ಹೇಳ್ಬಿಡ್ತೀನಿ ಅಂದರೆ, ಬೇಡ ಇರಿ ಅಪ್ಪನೂ ಕರಿತೀನಿ, ಅಪ್ಪನೂ ಕರೆಸಿದ್ರು. ಕರೆಸ್ಬಿಟ್ಟು 2 ಲೈನ್ ಹೇಳಿದೆ, ಒಂದು ಲೈನ್ ಅಪ್ಪು ಅವರು ಇಷ್ಟ ಆಯಿತು. ಇಷ್ಟ ಆಯಿತು ಅಂದ ತಕ್ಷಣ ಏನಾಯಿತು, ರಾಘಣ್ಣಗೂ ಇಷ್ಟ ಆಯಿತು. ಒಂದು ಕೆಲಸ ಮಾಡಿ, ನೀವು ಮೇಲೆ ಖಾಲಿ ರೂಮ್ ಇದೆ, ಆ ಹುಡುಗನ ಕರಿತೀನಿ, ಅವ್ನು ಡೈಲಿ ಊಟ ತಂದು ಕೊಡ್ತಾನೆ, ನೀವು ಇಲ್ಲಿ ಕೂತ್ಕೊಂಡು ಕತೆ ಮಾಡಿ ಅಂತ ಹೇಳಿದ್ದಾರೆ. ನಾನು ಇವಾಗ ಅಲ್ಲಿ ಹೋಗ್ಬೇಕಾಗಿತ್ತಲ್ವಾ, ಬೆಳಗ್ಗೆ ಹೋಗಿ ಹೇಳ್ಬಿಟ್ಟು ಬಂದಿದ್ದೀನಲ್ಲ ಸರ್ ಮನೆಗೆ. ರಾತ್ರಿ 8:30ಗೆ ಆ ಉಪೇಂದ್ರ ಆಫೀಸಿಂದ ಇಬ್ಬರು ಬಂದರು, ಉಪ್ಪಿ ಕರೀತಾ ಇದ್ದಾನೆ. ಒಂದು ವರ್ಷ ನಂಗೆ ಸಿಕ್ಕಿರಲಿಲ್ಲ ಉಪ್ಪಿ. ಆಫ್ಟರ್ ಉಪೇಂದ್ರ ಏ ರಿಲೀಸ್ ಆದಮೇಲೆ ಸ್ಟಾರ್ ಆಗೋಗ್ಬಿಟ್ಟಿದ್ದಾರೆ. ಒಂದು ವರ್ಷ ನನಗೆ ಗ್ಯಾಪ್ ಸಿಕ್ಕಿದೆ, ನಾನು ಅಲಿತಾ ಇದ್ದೀನಿ. ಈಗ ಕರೆಸಿದ್ರು. ರಾತ್ರಿ ಹೋದೆ ನಾನು ಉಪೇಂದ್ರ ಅವರ ಆಫೀಸ್ಗೆ, ಹನುಮನ್ ನಗರಲ್ಲಿ ಆ ಕಾರ್ನರಲ್ಲಿ ಮೇಯರ್ ಮನೆ ಪಕ್ಕದಲ್ಲಿ ಇತ್ತಲ್ಲ ಆ ಆಫೀಸು. ನಾನು ಫಸ್ಟ್ ಟೈಮ್ ಹೋಗ್ತಿದ್ದೀನಿ ಆ ಆಫೀಸ್ಗೆ. ಅಲ್ಲಿರೋ ಹುಡುಗರುಗಳಿಗೆಲ್ಲ ನಾನು ಯಾರು ಅಂತ ಗೊತ್ತಿಲ್ಲ. ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ನೋಡ್ಕೊಂಬರ್ತೀವಿ ಹಿಂಗೆ. ಓಹೋ, ನಮ್ಮ ಆಫೀಸಲ್ಲೇ ನಮ್ಗೆ ಹಿಂಗೆ ಆಗೋಯ್ತಲ್ಲ ಅಂತ. ಆಮೇಲೆ ಮೇಲೆ ಹೋದ್ಮೇಲೆ ಉಪ್ಪಿ, ಏನಪ್ಪ ಎತ್ತ ಕತೆ, ಏನೋ ನಾನೇ ಕರಿಬೇಕಾ ನಿಮ್ಮನ್ನೆಲ್ಲ, ಕೋಪ ಜಾಸ್ತಿ ನಿಮಗೆ, ನೀವು ಬರಲ್ಲ ಅಂತ. ಇಲ್ಲ ಹೇಳಪ್ಪ. ಏನಿಲ್ಲ ಬಾರೋ ಪಿಕ್ಚರ್ ಮಾಡೋ, ಡೇಟ್ ಕೊಡ್ತೀನಿ ಅಂತಾರೆ.
ಸಾಯಂಕಾಲ, ರಾತ್ರಿ. ಬೆಳಿಗ್ಗೆ ಅಲ್ಲಿ ಹೋಗ್ಬಿಟ್ಟು ಬಂದೀನಿ, ಅಪ್ಪವ್ರ ಕಥೆ ಹೇಳಿದ್ದೀನಿ, ಅವರು ಅಲ್ಲಿ ಕೂತ್ಕೊಳ್ಳಿ ಅಂದಿದ್ದಾರೆ. ಇಲ್ಲಿ ನೋಡೋ ಕರೆದ್ಬಿಟ್ಟು ಡೇಟ್ ಕೊಡ್ತೀನಿ, ಪ್ರೊಡ್ಯೂಸರ್ ಇಲ್ಲಪ್ಪ ನನ್ನ ಹತ್ರ, ನಾ ಕೊಡ್ತೀನಿ ನೋಡಪ್ಪ, ನಿನ್ನ ಸ್ಟೈಲ್ ಪಿಕ್ಚರ್ ಬೇರೆ, ನನ್ನ ಸ್ಟೈಲ್ ಆಫ್ ಥಿಂಕಿಂಗ್ ಬೇರೆ. ನಿಂದು ಇವಾಗ ಬಂದಿದೆ ಸರಿಯಲಿಸಮ್ಮು, ಇನ್ನು ಈ ನೆಕ್ಸ್ಟ್ ನೀನು ಏನು ಮಾಡ್ತಿದ್ಯೋ ಗೊತ್ತಿಲ್ಲ, ಆ ಇಮೇಜ್ ಎಲ್ಲ ನನಗೆ ಬರೋ ತಲೆ ಕೆಡಿಸ್ಕೊಬಿಡು, ನಿನ್ನ ಸ್ಟೈಲಲ್ಲಿ ನನಗೆ ಪಿಕ್ಚರ್ ಮಾಡೋ, ಅದೇ ಡಿಫ್ರೆಂಟು. ಸೊ ಇವಾಗ ಮಾಡ್ತಾನೆ. ಈಗ ಅವನು ನಾನು ಕಂಪ್ಲೇಂಟ್ ಮಾಡೋಂಗಿಲ್ಲ, ಅವ್ನು ನನ್ನ ಪಿಕ್ಚರ್ ಕೊಡ್ತಾ ಇದ್ದಾನೆ, ಸ್ಟಾರು ಸೂಪರ್ ಸ್ಟಾರು ಪಿಕ್ಚರ್ ಕೊಡ್ತಾ ಇದ್ದಾನೆ. ಅಲ್ಲಿ ಪವರ್ ಸ್ಟಾರು ಇನ್ನೂ ಆಗಿಲ್ಲ, ಅವರು ಪಿಕ್ಚರ್ ಮಾಡಿ ಕತೆ ಮಾಡಿ ಅದು ಅಲ್ಲಿಂದ ಇನ್ನೂ 2 ಟೇಬಲ್ಗೆ ಹೋಗ್ಬೇಕು, ಅಲ್ಲಿಂದ ವರದಪ್ಪಣ್ಣ ಟೇಬಲ್ಗೆ ಹೋಗ್ಬೇಕು, ಆಮೇಲೆ ಪಾರ್ವತಮ್ಮ ಟೇಬಲ್ಗೆ, ಒಂದು 3 ಟೇಬಲ್ ಇದೆ. ಫಸ್ಟ್ ಟೈಮ್ ಅಪ್ಪು ಪಿಕ್ಚರ್ ಮಾಡ್ತಿದ್ದಾರೆ ಅಂದಾಗ ಒಬ್ಬರು ತೀರ್ಮಾನ ತಗೊಳ್ಳಲ್ಲ, ಅಲ್ಲಿ ಎಲ್ಲರೂ ಕೂತ್ಕೋತಾರೆ. ಅದು ಅಲ್ಲಿನ ಸಿಚುಯೇಷನ್. ಇಲ್ಲಿ ಒಬ್ಬ ಎಸ್ಟಾಬ್ಲಿಷ್ಡು ಸೂಪರ್ ಸ್ಟಾರು ಪಿಕ್ಚರ್ ಮಾಡು, ನಾನೇ ಪ್ರೊಡ್ಯೂಸರ್ ಕೊಡ್ತೀನಿ, ನಾನೇ ಏನು ಹೇಳಿ, ಬೆಳಿಗ್ಗೆ 9 ಗಂಟೆಗೆ ಪಿಕ್ಚರ್ ಇಲ್ಲ, ಇವಾಗ 2 ಪಿಕ್ಚರ್ ಬರ್ತಾಯಿದೆ ಕಣ್ಮುಂದೆ. ಸರಿ, ನಾನೇನು ಮಾತಾಡಿದೆ ರಾತ್ರಿ ಎಲ್ಲ 2 ಗಂಟೆವರೆಗೂ ಮಾತಾಡ್ದು. ಸರಿ ನಾನು ಕೊಡ್ತೀನಿ ಕಣೋ ಹಂಗೆ ಹಿಂಗೆ ತಂದ. ಸರಿ, ನನಗೆ ಕನ್ಫ್ಯೂಷನ್ ಆಗ್ಬಿಡ್ತು, ಏನು ಮಾಡೋದು? ನಾನು ವೆಲ್ ವಿಷರ್ಗಳ ಹತ್ರ ಕೂತ್ಕೊಂಡು ಏನು ಮಾಡಲಿ ಇವಾಗ ನಾನು? ಈಗ ದೊಡ್ಡ ಕಂಪ್ನಿ ಅದು, ಅಪ್ಪುನೇ ಹೇಳಿದ್ದಾರೆ, ರಾಘಣ್ಣನೇ ಹೇಳಿದ್ದಾರೆ, ಅದು ದೊಡ್ಡ ಕಂಪ್ನಿ ಅವ್ರದ್ದು. ಅವ್ರು ನನಗೆ ಕೂಡಿಸಿದ್ದಾರೆ, ಅಲ್ಲಿ ಕೂತ್ಕೊಳ್ಳೋಕೆ ಕೇಳಿದ್ದಾರೆ, ನಾಳೆಯಿಂದ ಹೋಗ್ಬೇಕು ಅಲ್ಲಿಗೆ. ಇಲ್ಲಿ ಸ್ಟಾರ್ ಕರೆದ್ಬಿಟ್ಟು ಪಿಕ್ಚರ್ ಮಾಡು ಅಂತ ಹೇಳ್ತಾರೆ. ನಾನು ಯಾರು ಹೆಂಗೆ ಹೋಗಲಿ? ಸೊ ಎಲ್ಲ ಏನು ಅಡ್ವೈಸ್ ಮಾಡಿದ್ರು ಹುಡುಗರು, ಅಪ್ಪು ಅವ್ರ ಪಿಕ್ಚರ್ ಅಂದರೆ ಅವ್ರು ಒಬ್ಬರು ತೀರ್ಮಾನ ತಗೊಳ್ಳಲ್ಲ, ನೀನು ಕತೆ ಮಾಡಬೇಕು, ಒಪ್ಪಿಸ್ಬೇಕು, ಇನ್ನೂ ತುಂಬ ಪ್ರೊಸೆಸ್. ಇಲ್ಲಿ ನಾನೇ ಕತೆ ಮಾಡ್ಕೊಂಡ್ರು ಮಾಡಿಕೊಟ್ರು ಕೊಡ್ಬೋದು. ಆಮೇಲೆ ಫಸ್ಟ್ ಆಫ್ ಆಲ್ ಅವನು ನಿಂಗೆ ಪಿಕ್ಚರ್ ಕೊಡ್ತಾ ಇದ್ದಾನೆ ಅಂದಮೇಲೆ ಯಾಕೆ ಬೇಡ ಅನ್ಬೇಕು? ಇಬ್ಬರು friends, he knows your capabilities. ಅವನು ಕೊಡ್ತಿದ್ದಾನೆ, ಇನ್ನೂ ಉಪೇಂದ್ರ ರಿಲೀಸ್ ಆಗಿಲ್ಲ ಅವಾಗ. ಸರಿ, ನಾನು ಉಪ್ಪಿ ಆಫೀಸ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಉಪೇಂದ್ರ ಡಬ್ಬಿಂಗ್ ಬಂತು, ಡಬ್ಬಿಂಗ್ ಮಾಡಿದೆ. ಆಮೇಲೆ ಟ್ರಿಮ್ಮಿಂಗು ಎಲ್ಲ ಕೂತ್ಕೊಂಡು ಏನೇನೇನೋ ಆಯಿತು, ಪಿಕ್ಚರ್ ರಿಲೀಸ್ ಆಯಿತು. ಆಮೇಲೆ ಒಂದು ದಿವಸ ಹೇಳ್ದ, ಏ ಇದು ಒಂದು ಕೆಲಸ ಮಾಡೋ, ಹೊಸ ಪ್ರೊಡ್ಯೂಸರ್ ಬೇಡ, ರಾಮು ಪ್ರೊಡ್ಯೂಸರು ಹಾಲಿವುಡ್ ಅಂತ. ಹಾಲಿವುಡ್ ಇನ್ನೂ ಆಗಿರಲಿಲ್ಲ ಅವಾಗ. ರಾಮುಗೆ ಹ್ಯಾಂಡಲ್ ಮಾಡಲಿಕ್ಕೆ ಇಂಡಸ್ಟ್ರಿಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ಇರಬೇಕು, ನೀನು ರಾಮು ಪಿಕ್ಚರ್ ಮಾಡು, ಹನುಮಂತನಿಗೆ ಅಂತ ನಾನು ಕೊಡಿಸಿದ, ಹನುಮಂತನಿಗೆ ಬೇರೆ ಯಾರಾದರೂ ನಮ್ಮ ಹುಡುಗರು ಮಾಡ್ಸೋಣ ಅಂತೇಳಿ ಆ ಥರ ಹಾಲಿವುಡ್ಡು ಬಂದಿದ್ದು. ಆಮೇಲೆ ಉಪೇಂದ್ರನೇ ಹಾಲಿವುಡ್ ಅಂತ ಹೇಳಿದ್ದು, ಆಮೇಲೆ ಉಪೇಂದ್ರನೇ ರೋಬೋಟ್ ಇಟ್ಕೊಂಡು ಮಾಡೋಣ ಅಂದಿದ್ದು. ಸೊ ನನಗೆ ಬಿಫೋರ್ ಎಂಟ್ರಿಂಗ್ ಸಿನಿಮಾ ಇಂಡಸ್ಟ್ರಿನಲ್ಲಿ ಅವ್ನು ನನಗೆ ಹೆಲ್ಪ್ ಮಾಡ್ತೀನಿ ಅಂದಿದ್ದ, ಆಮೇಲೆ ಇಂಡಸ್ಟ್ರಿಗೆ ಬಂದಮೇಲೆ ಕತೆ ಮಾಡ್ಕೊಡ್ತೀನಿ ಅಂದಿದ್ದ. ಸೊ ಅವ್ನು ಮಾಡ್ಕೊಡ್ತಾ ಇದ್ದಾನೆ ಇವಾಗ ಅಂತ. ಸೊ ಈಗ ಆಲ್ ಆಫ್ ಹೆಸರನ್ನು ಆಲ್ ಓವರ್ ಇಂಡಿಯಾ ಡೈರೆಕ್ಟ್ರು. ಈಗ ಅವ್ರೇನು ಅನ್ಕೋತಾರೆ, ಕರೆದು ಹೋಗಿ ಪಿಜೆ ಕೂತ್ಕೊಳ್ಳಿ ಊಟಕ್ಕೆ ಅಂತ ಅಲ್ಲಿ ಹೋಗಿ ನಾನು ಕ್ಲಾರಿಫೈ ಮಾಡೋಕ್ಕಾಗಲಿಲ್ಲ, ಹೋಗಲಿಲ್ಲ.
ಹೋಗ್ಲೇ ಇಲ್ಲ ಅಲ್ಲಿಗೆ.
ಏನಂತ ಹೇಳಿ ನಾನು ಹೋಗ್ಬಿಟ್ಟು ಇಲ್ಲಿ ಕೂತ್ಕೊಂಡೆ ಸರ್. ಅಲ್ಲಿಂದ ಒಂದು ವರ್ಷ ಹಾಲಿವುಡ್.
ಹಗಲು ರಾತ್ರಿ ಮನೆ ಬಿಟ್ಬಿಟ್ಟು ಬಂದು ಕೂತ್ಕೊಂಡ್ಮೇಲೆ ಎಲ್ಲ ರೆಡಿ ಮಾಡಿದ್ಮೇಲೆ ಪಿಕ್ಚರ್ ಶೂಟಿಂಗ್ ಮಾಡಬೇಕು, ಕೆನಡಾಗೆ ಹೋಗ್ಬೇಕು ಅಂದಾಗ ನಿಲ್ಲಿಸಿದ್ರು. ಏನಕ್ಕೆ ನಿಲ್ಲಿಸಿದ್ರು? ಅದೇ ರಾಮು ಅವ್ರು ಹೇಳ್ತಾರೆ, ಅದು ನೀವಿನ್ನೂ ರೆಡಿ ಆಗಿಲ್ಲ ಅಂತಾರೆ ಅವರು. ನಾನು ಸ್ಕ್ರಿಪ್ಟ್ ಇಬ್ರಿಗೂ ಬುಕ್ಕು ಟೈಪ್ ಮಾಡಿ ಕೊಟ್ಬಿಟ್ಟಿದ್ದೀನಿ. ಸೊ what ever, ನನಗನ್ಸಿದ ಪ್ರಕಾರ ಅವಾಗ ಆಗಿರೋದು ಏನಂದರೆ, ಟೆಕ್ನಾಲಜಿ ಇವತ್ತು ಅದನ್ನು ಮಾಡೋಕ್ಕೆ ಇದೆಯಾ ಇಲ್ಲ ಅನ್ನೋ ಡೌಟ್ ಬಂದಿದೆ ಅವ್ರಿಗೆ. ಯಾರಿಗೆ? ಹೀರೋಗೂ ಬಂದಿದೆ. ಈ ಪ್ರೊಡ್ಯೂಸರ್ದೇನಿಲ್ಲ ಬಿಡಿ, ನಾವೇನು ಹೇಳಿದ್ರೆ ಅವ್ರು ಕೇಳ್ತಾರೆ. ಬಹುಶಃ ಹೀರೋಗೆ ಬಂದಿರಬೇಕು. ಇವತ್ತು ನಾವು ಈ ಟೆಕ್ನಾಲಜಿ, ನಾವು ಟರ್ಮಿನೇಟರ್ ಥರ ಮಾಡಿದ್ವಿ. ಟರ್ಮಿನೇಟರ್ ಥರ ಮಾಡಿ ಕ್ಲೈಮ್ಯಾಕ್ಸಲ್ಲಿ ಎಲ್ಲ ಬೀಳಬೇಕು, ಮಸಲ್ ಎಲ್ಲ ಬಿದ್ದೋಗ್ಬಿಡ್ಬೇಕು, ಬರೀ ರೋಬೋಟ್ ನಿಂತ್ಕೋಬೇಕು. ಕ್ಲೈಮ್ಯಾಕ್ಸಲ್ಲಿ ಫೈನಲ್ ಶಾಟಲ್ಲಿ ಅವಳು ಹಿಂಗೆ ಎಂಟ್ರ್ ಆಗ್ತಿದ್ದಂಗೆ ಈ ತಪಕ್ಕಂತ ಬಿದ್ದೋಗ್ಬಿಡ್ಬೇಕಿದು. ಅವಳ ಎದುರುಗಡೆ ಆ ರೋಬೋಟ್ನ ನೋಡ್ತಾಳೆ ಅವಳು, ಬಟ್ ಅವನೊಂದು ಗೊತ್ತಿಲ್ಲ ಅದಕ್ಕೆ, ಯಾಕೆಂದರೆ ಅದು ಶೇಪ್ ಕಳೆದೋಯ್ತು. ಅವಳು ಮುಂದೆ ಕೊಟ್ಟೋಗ್ತಾಳೆ. ಇದು ರೋಬೋಟಲ್ಲಿ ಲವ್ ಬಂದಿದೆ. ಇವತ್ತೇನು AI ಅಂತೀರಾ, ಆ ಲೆವೆಲ್ ಅದು ಅಂತ. ಸೊ ಆ ಕಥೆನ ಮಾಡಿದ್ದು ಅಲ್ಲಿ. ಸೊ ಅದು ಮೋಸ್ಟ್ ಪ್ರಾಬಬ್ಲಿ ಅವ್ರಿಗನ್ಸಿರ್ಬೋದು, ಟೆಕ್ನಾಲಜಿ ಇವತ್ತಿಲ್ಲ, ಇವತ್ತಾದರೆ ಧೈರ್ಯ ಇರೋದೇನೋ ಆವತ್ತಿನ ದಿವಸ ಅವ್ರಿಗೆ. ಬಟ್ ನನಗೆ ಧೈರ್ಯ ಯಾಕಿತ್ತು ಅಂದರೆ, ನಾನು ಎಲ್ಲರ ಹತ್ರ ರಿಸರ್ಚ್ ಮಾಡಿಬಿಟ್ಟಿದ್ದೆ. EFX, ಪೆಂಟಾಫೋರು ಆವಾಗ ಅವೆಲ್ಲ ಇತ್ತು, DI ಮಾಡೋವಂಥದ್ದು Graphics ಇತ್ತು.
Graphics DI.
ಎಲ್ಲ ಮಾಡಿ ಕೊನೆಗೆ ಫೈನಲಿ ಎಲ್ಲಿಗೆ ಬಂದಿದ್ವಿ, ವೆಂಕಿಗೆ ಬಂದ್ಬಿಟ್ಟಿದ್ವಲ್ವ ನಾವು. ಫೈನಲಿ ಕೊನೆಗೆ ವೆಂಕಿನೇ ಮಾಡೋದು ಅಂತ ಬಂದ್ಬಿಟ್ಟಿದ್ವಿ. ವೆಂಕಿ ಎಲ್ಲ ಎಕ್ಸ್ಪೀರಿಯನ್ಸ್ ಇರೋ, ನಾವು ಹೋಗಿ ಬ್ಯಾಂಕಾಕಲ್ಲಿ ಮಾಡ್ಕೊಂಬರ್ತಿದ್ದ. ಅವ್ನು ನಮ್ಗೆ ಹೇಳ್ತಿರ್ಲಿಲ್ಲ ಏನು ಮಾಡಬೇಕು, ಎಲ್ಲಿ ಹೇಳ್ತೀನಿ ಅಂತ ಹೇಳ್ತಿರ್ಲಿಲ್ಲ. ಮಲೇಷ್ಯಾನೋ ಎಲ್ಲೋ ಹೋಗ್ಬಿಟ್ಟು ಮಾಡ್ಕೊಂಬರ್ತಿದ್ದ ಅವಾಗ ಏಷ್ಯನ್ ಫಿಲಿಮ್ಮು. ಇವತ್ತು ಇಲ್ಲೇನಿದೆ ಟೆಕ್ನಾಲಜಿ ಅವತ್ತು ಅದು ಅಲ್ಲಿತ್ತು, ಬ್ಯಾಂಕಾಕಲ್ಲಿ. ಸೊ ಅವನು ರೆಡಿ ಇದ್ದೀನಿ ಮಾಡೋಕ್ಕೆ ಅಂತ ಹೇಳಿದ್ದ. ಸೊ ಆದ್ದರಿಂದ ಬಟ್ ಅವ್ರಿಗೆ ಅದು ಕಾನ್ಫಿಡೆನ್ಸ್ ಇರಲಿಲ್ಲ ಅನಿಸುತ್ತೆ, ನಿಲ್ಲಿಸ್ಬಿಟ್ರು. ಬಟ್ ನನ್ನ ಕತೆ ಏನಾಯಿತು, ಒಂದು ವರ್ಷ ಕೂತ್ಮೇಲೆ ನನಗೆ ಎಲ್ಲರೂ ಕರೀತಾರೆ, ನನ್ನ ಫ್ರೆಂಡ್ಸು ಪ್ರೆಸ್ಸಲ್ಲಿರೋರು, ಬನ್ನಿರಿ ನೀವು ಮಾತಾಡಿ, ನಿಮಗೇನು ಅನ್ಯಾಯ ಆಗಿದೆ ಹೇಳಿ. ನಾನೇನಮ್ಮ ಹೇಳಿ, ನಮ್ಮ ಸುಮನ ಕಿತ್ತೂರು ಫೋನ್ ಮಾಡಿಬಿಟ್ಟು, ನಿಮಗೆ ಎಷ್ಟೊಂದು ಕಷ್ಟ ಆಗಿದೆ ಗೊತ್ತು ನಮಗೆ, ನೀವು ಬನ್ನಿ ಒಂದು ಸಲ ಸಂಪಾದಕರ ಹತ್ರ ಮಾತಾಡಿ ಅಗ್ನಿ ಪತ್ರಿಕೆಯಲ್ಲಿ ಎಲ್ಲ. ಮೇಡಮ್ ನೋಡಿ ಮೇಡಮ್, ನಾಳೆ ಅವರು ಅವರು ಒಂದಾಗ್ಬಿಡ್ತಾರೆ. ಹಾಂ, ಈಗ ನಾನು ಬರೀ ಪಾನ್ ಅಷ್ಟೇ, ಬಟ್ ನಂದು ಉಪೇಂದ್ರದ್ದು ಏನು ಸಮಸ್ಯೆ ಇಲ್ಲ. ಅವನೇನೋ ನಾನು ಅವನು ಅರ್ಧ ಗಂಟೆ ಕೂತ್ಕೊಂಡ್ರೆ ಸಾಲ್ವ್ ಆಗೋಗುತ್ತೆ. But I don't want to come and ಎಲ್ಲ ಹೊರಗಡೆ ಬಂದು ಅವನ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಮಾಡಲಿಲ್ಲ. ಹಾಗಾಗಿ ಏನಾಗೋಯ್ತು, ಕೊನೆಗೆ ಇದು ಹಿಂಗಾಯಿತು. ಒಂದು ದಿವಸ ಉಪೇಂದ್ರ ನನಗೆ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು, ರಾಮು ಅವ್ರ ಹತ್ರ ಕೇಳ್ಕೊಂಬಾರಪ್ಪ ಏನು ಮಾಡ್ತಾರೆ ಅವರು ಹಾಲಿವುಡ್ಡು ಅಂತ. ಅವ್ರವ್ರೇನೋ ಮಾತಾಡ್ಕೊಂಬಿಟ್ಟವ್ರೆ. ನಾವು ಹೋದಾಗ ಅವರು ಈ ಥರ ಏನು ಮಾಡೋದು, ಅವ್ರು ಒಟ್ಟಿಗೆ 5-6 ಸಿನಿಮಾ ಒಪ್ಕೋತಾ ಇದ್ದಾರೆ, 5-6 ಸಿನಿಮಾ ಒಪ್ಕೊಂಬಿಟ್ರೆ ನನ್ನ ಪಿಕ್ಚರ್ ಬಿಸ್ನೆಸ್ ಹೆಂಗೆ ಮಾಡೋದು.
ರಾಮ್ ಅವರು. ಅದಕ್ಕೆ ನಂದು ಈ ಪಿಕ್ಚರ್ ಹಂಗೆ ಮಾಡೋಕ್ಕಾಗಲ್ವಲ್ಲ ಮುರಳಿ, ನೀವು ಹಾಲಿವುಡ್ಡನ್ನ ಇದಕ್ಕೆ ಆ ಕಡೆ ಈ ಕಡೆ ಫ್ಲಾಪ್ ಆಗ್ಬಿಟ್ರೆ ಬಿಸ್ನೆಸ್ ಪ್ರಾಬ್ಲಮ್ ಆಗುತ್ತೆ. ಮತ್ತೇನು ಸರ್ ಮಾಡ್ತಾರೆ ಗೊತ್ತಿಲ್ಲ, ಅವ್ರ ಹತ್ರ ಹೋಗಿ ಕೇಳ್ತೀನಿ. ಕಾಸ್ಟ್ಯೂಮ್ ಆಗೋಗಿದೆ, ಸಾಂಗ್ ಆಗೋಗಿದೆ, ಇಲ್ಲಿ ಎಲ್ಲ ಆಗೋಗಿದೆ, ಲೊಕೇಶನ್ ನೋಡೋಗೋಗಿದೆ, ಕೆನಡಾಗೆ ವೀಸಾ ಆಗೋಗಿದೆ. ವೀಸಾ ಆದಮೇಲೆ ತಾನೇ ಡಾಕ್ಟರ್ ರಾಜ್ಕುಮಾರ್ ಅವ್ರು ಕಿಡ್ನಾಪ್ ಆಗಿದ್ದು. ನಾವೊಂದು ಕಿಡ್ನಾಪ್ ಡ್ರಾಮಾ ಅನ್ನೋದು ಒಂದು ವಾರ ಲೇಟ್ ಆಗಿದೆ, ನಾವು ಕೆನಡಾದಲ್ಲಿ ಇರ್ತಿದ್ವಿ. ನಮ್ಮ ನಾಗತಿಹಳ್ಳಿ ಅವರು ಅಲ್ಲಿದ್ದರು ಆಲ್ರೆಡಿ, ಅವ್ರು ಶೂಟಿಂಗ್ ಮಾಡ್ಕೊಂಡು ಬಂದರು ಯಾವುದೋ ಒಂದು ಪಿಕ್ಚರು. ನಾವು ಒಂದು ವಾರ ಲೇಟ್ ಆಗೋಯ್ತು ಅಷ್ಟೇ. ಒಂದು ವಾರ ಮುಂಚೆ ಹೋಗಿದ್ದಿದ್ರೆ ನಮ್ಮದು ಶೂಟಿಂಗ್ ಮುಗಿಸ್ಕೊಂಡು ಬಂದ್ಬಿಡ್ತಿದ್ವಿ. So that is what happened. ಆಮೇಲೆ ಕೊನೆಗೆ ಏನಂದರೆ ಈ ಥರ ಡ್ರಾಪ್ ಅಂತಾರೆ ಪಿಕ್ಚರು. ಅಲ್ಲಿ ನೋಡ್ರೆ ಎಲ್ಲ ಪೋಸ್ಟ್ರಲ್ಲಿ ನನ್ನ ಹೆಸರೇ ಇದೆ. ಅವ್ರ ಆಫೀಸ್ ಪೂರ್ತಿ Hollywood Hollywood Hollywood, S Murali Mohan, S Murali Mohan, S Murali. ಆ ಪಿಕ್ಚರ್ ಆಗಲ್ಲ ಅಂತ ನನಗೆ ಗೊತ್ತು.
ನೆಕ್ಸ್ಟ್ ಆಯ್ತಲ್ಲ ಅವಾಗ?
ನಮ್ಗೆ ಹೇಳಲೇ ಇಲ್ಲ ಅವರು. ನಾಗರ ಮಾಡ್ತಿದ್ನಲ್ಲ ನಾನು. ಆಮೇಲೆ ಅದು ಏನಾಯಿತು, ಇದು ಹಿಂಗಾಗೋಯ್ತಲ್ಲ ಸರ್, ಹಿಂಗಾದ್ಮೇಲೆ ನನಗೆ ಯಾವಾಗ ಕುಸ್ದೋಗ್ಬಿಟ್ಟೆ ನಾನು. ಎಲ್ಲ ಇದು ಓಕೆ. ಕುಸುಮಬಾಲೆ ನಿಂತಾಗ ನನಗೆ ಮೈನಸ್ ಆಗಲಿಲ್ಲ ಸರ್, ಇಂಡಸ್ಟ್ರೀಲಿ ಯಾರಿಗೂ ಗೊತ್ತಿರಲಿಲ್ಲ. ಓಕೆ, ನನ್ನ ಸುದೀಪ್ ಪಿಕ್ಚರು ಏನೋ ನಾವು ಸುವರ್ಣ ಹತ್ರ ದುಡ್ಡಿಲ್ಲ ಅಂತ ಎಲ್ರಿಗೂ ಗೊತ್ತಿತ್ತು. ಏನೋ ಓಕೆ, ಈ Ramu producer, Upendra hero, Manisha Koirala heroine, Anupam Kher, ಈ ಲೆವೆಲ್ಗೆ ಇದು ನಿಂಗೆ ಎಕ್ಸ್ಪ್ಯಾಂಡ್ ಮಾಡಿಬಿಟ್ಟು ಟುಸ್ ಅಂದ್ಬಿಟ್ರೆ ಯಾರು ಹೊಡಿತೀರ ಜನ, ಯಾರನ್ನ ಇದು ಮಾಡ್ತಾರೆ ಹೇಳಿ? ಪ್ರಾಜೆಕ್ಟಲ್ಲಿ ವೀಕ್ ಆಗಿರೋನು ತಾನೇ ಹೇಳ್ತಾರೆ. ಸೊ ನನಗೆ ಭಯ ಆಗೋಯ್ತು. ಈಗ ಕುಸುಮವಾಲೆ ನಿಂತೋಯ್ತು, ಈಗ ಹಾಲಿವುಡ್ ಹೊಟ್ಟೋಯ್ತು, ಇನ್ನು ನನ್ನ ಕತೆ ಏನು ಅಂತ ಇಂಡಸ್ಟ್ರಿ. ಇವನು ಹೊಸಬರು ಇಟ್ಕೊಂಡು ಇವನೊಂದು ಪಿಕ್ಚರ್ ಆಗಲ್ಲ, ಸೂಪರ್ ಸ್ಟಾರ್ ಇಟ್ಕೊಂಡು ಇವನು ಪಿಕ್ಚರ್ ಆಗಲ್ಲ ಅಂತ ಆಗೋಗ್ಬಿಡುತ್ತಲ್ವ. ನನಗೆ ಬ್ಲ್ಯಾಂಕು. ನಾನು ಕಾಂತ ನೆಟ್ಕಲಾಪ ಸರ್ಕಲ್ಗೆ ಹೋಗೋವರೆಗೂ ಒಂಥರ ಬಿಟ್ಟಿದ್ದೆ ನಾನು. ಆಮೇಲೆ ಹೋಗಿ ಅಪ್ಪಿ ಹತ್ರ ಮಾತಾಡಿ ಎಲ್ಲ ಆದಮೇಲೆ ಸಾಯಂಕಾಲ, ನೋಡಪ್ಪ ಬಾಜಿಗರ್ ಮಾಡ್ತಾಯಿದ್ದೀನಿ, ರಾಕ್ಲೈನ್ ವೆಂಕಟೇಶು ಪ್ರೊಡ್ಯೂಸರು, ಇಷ್ಟ ಇದ್ದರೆ ಮಾಡು.
ಬಾಜಿಗರ್ ಮಾಡ.